ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬೆಲ್ಕೇರಿ. ಇವತ್ತಿನ ದಿವಸ ನಾವು ಬಂದಿರತಕ್ಕಂಥದ್ದು ಕುಳುಲಿ ಅಂತಿರೋ, ಏನು ಮೊಳಲಿ ಅಂತಿರೋ, ಮುಗುಳುಕೋಡು ಅಂತಿರೋ, ಮುಧೋಳ ಅಂತಿರೋ ಗೊತ್ತಿಲ್ಲ. ಯಾಕಂದ್ರೆ ಕೆಲವು ಕೆಲವು ಜನ ಕಲಾವಿದರು ಏನಂತಾರ, ಕುಳುಲಿ ಸಂಗಪ್ಪ ಮಾಸ್ಟ್ರು ಅಂತಾರ, ಕೆಲವು ಜನ ಮಳಲಿ ಸಂಗಪ್ಪ ಮಾಸ್ಟ್ರು ಅಂತಾರ, ಮತ್ತೆ ಕೆಲವು ಜನ ಮುಗುಳುಕೋಡು ಸಂಗಪ್ಪ ಮಾಸ್ಟ್ರು ಅಂತಲೂ ಹೇಳ್ತಾರೆ. ಭಾಳ ಸಾಲಿ ಕಲ್ತಿಲ್ಲ, ಕಲೀಲಿಲ್ಲ. ಸಂಗೀತ ಅಲ್ಲಷ್ಟು ಇಲ್ಲಷ್ಟು ಕಲಿತು ಬೇರೆ ಬೇರೆ ಕಡೆ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಈ ಥರ ಕಲ್ತ್ಕೊಂಡು ಸರ್ವಸಾಧಾರಣ ನೂರಾರು ಕಲಾವಿದರನ್ನ ಇವತ್ತು ಸೃಷ್ಟಿ ಮಾಡ್ಯಾರ. ಎಷ್ಟು ಜನ ಶಿಷ್ಯರು ಬಂದು ಹೋದ್ರು ಲೆಕ್ಕಕ್ಕಿಲ್ಲ. ಹಂಗೆ ಬಂದವ್ರು ಬರ್ತಾರ, ಹೋಗ್ತಾರ, ಕಲಿತಾರ. ಕೆಲವು ಜನ ಇವ್ರ ಹೆಸರು ಹೇಳ್ತಾರ, ಮತ್ತು ಕೆಲವು ಜನ ಮತ್ತೊಂದು ಹೆಸರು ಹೇಳ್ತಾರೆ. ಈ ಥರ ನಡೀತೈತಿ. ಕಲ್ತಿರೋರು ಯಾರೂ ಅದೇ ಸ್ಕೂಲಲ್ಲೇ ಇರಂಗಿಲ್ಲ. ಶಾಲ್ಯಾಗ ಕಲಿತಂದ್ರೆ ಎಲ್ಲರೂ ಶಾಲ್ಯಾಗ ಇರಂಗಿಲ್ಲ, ಮತ್ತು ಬೇರೆ ಬೇರೆ ಸಂಘಗಳಲ್ಲಿ ಗುರುತಿಸ್ಕೊಳ್ತಾರೆ. ಇದೆಲ್ಲ ಮಾಮೂಲಾಗಿ ನಡ್ಕೊಂಡು ಬಂದಿರತಕ್ಕಂಥ ಪರಂಪರೆ. ಮುಧೋಳ, ಮಾಲಿಂಗಪುರ, ಜಮಖಂಡಿ, ಬನಹಟ್ಟಿ, ರಬಕವಿ, ತೇರದಾಳ, ಕುಡಚಿ, ಹಾರುಗೇರಿ, ಈ ಕಡೆ ಏರಿಯಾದಲ್ಲಿ ಕೈವಲ್ಯ ಪದ್ಧತಿ. ಬಾಗಲಕೋಟೆಯಿಂದ ಆಚೆ ಕಡೆ ಹೋದ್ರೆ ಬಿಡಿ ಪದಗಳು. ಕೈವಲ್ಯ ಪದ್ಧತಿ ಭಜನಾ ಮಾಡುವುದು ಅಂತಂದ್ರೆ ಒಂದು ದೊಡ್ಡ ಸಾಹಸ. ಇಲ್ಲಿ ಏನಾಗಿರುತ್ತೆ, ಬಹುತೇಕ ಜನ ಕೈವಲ್ಯ ಭಾಳ ಜನ ಕಲಿತಾರೆ ಇಲ್ಲಿ ಮುಧೋಳದಲ್ಲಿ. ಇವತ್ತು ನಮ್ಮ ಸಂಗಪ್ಪನವರು ನಡೆದು ಬಂದಿರತಕ್ಕಂಥ ಹಾದಿ ಹೆಂಗಿತ್ತು ಅಂತಕ್ಕಂಥದ್ದನ್ನ ಅವ್ರ ಜೊತೆನಲ್ಲೇ ಮಾತಾಡ್ಕೊಂತ ಹೋಗೋಣ. ಇದನ್ನ ಭಾಗ 1 ಅಂತ ಕನ್ಸಿಡರ್ ಮಾಡಿ. ಸಂದರ್ಶನ ಮುಗಿದ ನಂತರ ಒಂದಕ್ಕೆ ಮುಗಿತೋ ಎರಡಕ್ಕೆ ಮುಗಿತೋ ಗೊತ್ತಿಲ್ಲ. ಅವ್ರು ಮಾತಾಡ್ತಾ ಹೋದಂಗೆ ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ನಮಸ್ಕಾರ ಸಂಗಪ್ಪನವ್ರೆ.
ನಮಸ್ಕಾರ.
ಕೈವಲ್ಯ ಅಂದ್ರ ಕೈವಲ್ಯ ಬಿಡಿಪದ ಎರಡಕ್ಕೂ ಏನು ವ್ಯತ್ಯಾಸ ನಿಮ್ಮ ಪ್ರಕಾರ?
ಕೈವಲ್ಯ ಅಂದ್ರೆ ಆ ಕಡೆ ಈ ಕಡೆ ಹೊರಗಡೆ ನೋಡಂಗಿಲ್ರಿ.
ಹಾ.
ನಿಜಗುಂಡ್ರು ಬರ್ದ ಕೈವಲ್ಯ ಅಂದ್ರೆ ತನ್ನೊಳಗೆ ತಾ ತಿಳ್ಕೊಳ್ಳೋದನ್ನ ಇದು ವಿಚಾರ ಇಲ್ಲ. ಬಿಡಿಪದ ಅಂದ್ರೆ ಅದು ಹೊರಗಿನ ವ್ಯವಹಾರದಿಂದ ನೋಡ್ಕೊಂಡ ಕಲ್ಕೊಂಡ ಮಾಡಿದ್ದರಿ.
ನಿಜಗುಣರ ಸಾಹಿತ್ಯವನ್ನು ಮಾತ್ರ ಕೈವಲ್ಯ ಅಂತಾರೋ, ಮತ್ತೆ ಮಹಾಲಿಂಗರಂಗರು ಸರ್ಪಭೂಷಣ ಸಾಹಿತ್ಯನು ಕೈವಲ್ಯ ಅಂತಾರೋ? ಅಂತಾರ. ಅವು ಕೂಡ ಕೈವಲ್ಯ.
ಕೈವಲ್ಯ.
ಅಣ್ಣ, ಒಂದ್ ನಿಮಿಷ ನೀ ಸುಮ್ರಣ.
ಹ್ಞೂ.
ಹೌದಲ್ಲ, ಈಗ ಸಾಹಿತ್ಯ ಅಂತಂದ್ರೆ ಅವ್ರದ್ದು ಹಾಡಿದ್ರೆ ಅಷ್ಟೇ ಕೈವಲ್ಯ.
ಹ್ಞೂ.
ಅದಕ್ಕೆ ಯಾಕೆ ಕೈವಲ್ಯ ಅಂತಾರ? ಅದಕ್ಕೆ ಕೈವಲ್ಯ ಅನ್ನೋದಕ್ಕೆ ಏನು ಕಾರಣ?
ತನ್ನ ತಾನು ವಿಚಾರ ಮಾಡ್ಕೊಳ್ಳ್ರಿಪ್ಪ.
ತನ್ನನ್ನು ತಾನು.
ತಾನು ವಿಚಾರ ಮಾಡ್ಕೊಳ್ಳೋದು.
ಹಾಂ.
ಬೆಳಕ ಸೂರ್ಯನ ಬೆಳಕು ಹೆಂಗೆ ಹೊರಗಡೆ ಐತಿ, ಹಂಗೆ ಒಳಗಡೆ ಬೆಳಕೈತಿ.
ಹಾಂ. ಹ್ಞೂ ಹ್ಞೂ ಹಾಂ
ಅದನ್ನು ನೋಡ್ಕೊಂಡು ನಿಜಗುಂಡ್ರು ದೇವರು ಆ ತನ್ನನ್ನು ತಾನು ವಿಚಾರ ಮಾಡ್ಕೊಂಡು ಬರೋದು ಅದನ್ನು ಎಲ್ಲರಿಗೂ ಕೈಗೆ ಸಿಗುವಂಗೆ ಕೈವಲ್ಯ ಅಂತೇಳಿ ವಿಚಾರ.
ಹ್ಞೂ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಹ್ಞೂ
ಆಮೇಲೆ ಇವತ್ತಿನ ದಿವಸ ಕೈವಲ್ಯದಲ್ಲಿ ಬಹಳ ಪುಸ್ತಕಗಳು ಸಿಗ್ತಾವ.
ಹ್ಞೂ ಹ್ಞೂ ರೀ.
ಅವರು ಕೈವಲ್ಯ ಅಂತಾರ, ಇವರು ಕೈವಲ್ಯ ಅಂತಾರ, ನಿಜಗುಂಡ್ರ ಕೈವಲ್ಯನ ಅಂತಾರ.
ಹ್ಞೂ
ನಿಜಗುಂಡ್ರ ಕೈವಲ್ಯದಲ್ಲಿ ಹತ್ತಾರು ಪುಸ್ತಕಗಳು ಸಿಗ್ತಾವ ಇವತ್ತು.
ಹ್ಞೂ ರೀ.
ಹತ್ತಾರು ಪುಸ್ತಕದಲ್ಲೂ ಕೂಡ ಸಾಹಿತ್ಯ ಬೇರೆ ಬೇರೆ ಥರ ಅದ.
ಹ್ಞೂ ರೀ.
ಆ ಪುಸ್ತಕದಾಗೂ ಬೇರೆ ಅದ, ಈ ಪುಸ್ತಕದಾಗೂ ಬೇರೆ ಅದ.
ಹ್ಞೂ ಹ್ಞೂ
ಬೇರೆ ಬೇರೆ ಸಾಹಿತ್ಯ ಇರೋದು ಯಾಕೆ?
ಅವ್ರವ್ರ ಕಲ್ಪನಾ ಆದ್ಮೇಲೆ ಏನ್ರಿಪ್ಪ, ತಿಳುವಳಿಕೆ ಒಬ್ರಿಗೆ ಪೂರ್ಣ ಇರ್ತೈತಿ, ಒಬ್ಬರಿಗೆ ಅಲ್ಪ ಇರ್ತೈತಿ.
ಹ್ಞೂ ಹಾಂ ಹಾಂ
ಆದ್ರೆ ಸಾಹಿತ್ಯ ಮಾತ್ರ ಅದನ್ನು ಬರೆದವರು ಒಬ್ರನೈಪ.
ಹ್ಞೂ
ಅದ್ರೊಳಗೆ ಹಂಚ್ಕೊಂಡಂಗ
ಹಾಂ
ಶರೀರದೊಳಗೆ
ಹ್ಞೂ
ಏನೇನೈತಿ ಏನಿಲ್ಲ ಅದನ್ನ ಎಲ್ಲ ವಿಚಾರ ಮಾಡ್ಕೊಂಡು ಅರಿತು ಅವರು ನಿಜಗುಣ ದೇವರು ಬರೆದಾರ.
ಹಾಂ
ಅದನ್ನು ಇವರು ತಾತ್ಪರ್ಯ ತಿಳ್ಕೊಳ್ಳೋರಿಗೆ ಈ ರೀತಿ ಮಾಡ್ಕೊಂಡಾರ, ಫುಲ್ ತಿಳ್ಕೊಳ್ಳೋರಿಗೆ ಆ ರೀತಿ ಮಾಡ್ಕೊಂಡಾರ.
ಹಾಂ ಮಾಡ್ಕೊಂಡಾರ. ಎಷ್ಟು ವರ್ಷ ಆಯ್ತು ರೀ ನೀವು ಕೈವಲ್ಯ ಭಜನಕ್ಕೆ ಬಂದು?
ಒಂದು ಕೈವಲ್ಯ ಭಜನಾಕ್ ಬಂದು ನಾವು ಒಂದು 56-7 ವರ್ಷ.
56-57 ವರ್ಷ. 56-57 ವರ್ಷದ ಹಿಂದೆ ತಾವು ಎಷ್ಟು ವರ್ಷದವ್ರು ಇದ್ರಿ?
ಹ್ಞೂ
ನೀವು ಎಷ್ಟನೇ ವಯಸ್ಸಿಗೆ ಬಂದ್ರಿ?
ಈಗ 76 ನಡೆದೈತಿ ನೋಡಿ.
76 ಅಂದ್ರೆ 19-20 ವರ್ಷಕ್ಕೆ ಬಂದ್ರಿ.
ಹ್ಞೂ ರೀ.
ನೀವು ಬಂದಾಗ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಲಾವಿದರು ಯಾರಿದ್ರು?
ಹ್ಞೂ ರೀ.
ನೀವು ಬಂದು ಹೊಸತರಲ್ಲಿ ಯಾರು ದೊಡ್ಡ ಮಟ್ಟದ ಹೆಸರು ಮಾಡಿದ್ರು?
ಹ್ಞೂ ರೀ. ಈ ಭಜನೆ ಹಾಡುದ್ರಿಪ್ಪ.
ಹೌದು.
ಹ್ಞೂ ಮೊದಲು ಸಿರಿಗಿರಿ ಅಪ್ಪ ಅವರು ಭಾಳ ನೀ ಇದನ್ನು ಕೈವಲ್ಯ ಸಿದ್ಧಗಿರಿ ಅಪ್ಪ ರೀ.
ಹೌದು. ಯಾರು? ಮಧುರಕಂಡಿ ಸಿದ್ಧಗಿರಿ ಅಪ್ಪಾರ.
ಹ್ಞೂ ರೀ.
ಈ ಮಧುರಕಂಡಿ ಸಿದ್ಧಗಿರಿ ಅಪ್ಪಾರ ಈಗ ಸದ್ಯಕ್ಕೆ ಮಧುರಕಂಡಿ ಬಸಲಿಂಗಯ್ಯನವರು ಅಂತದಾರ.
ಹೌದಾ ರೀ.
ಅವ್ರಿಗೇನು?
ಅವ್ರ ಮೊಮ್ಮಕ್ಕಳದು ಆಗ್ಬೇಕ್ರಿ ಅವರು.
ಹಾಂ ಹಾಂ ಹಾಂ
ಅವ್ರ ಮೊಮ್ಮಕ್ಕಳದು ರೀ. ಮೊದಲು ಅವರ ಒಳ್ಳೆ ಚಲೋ ಚಲೋ ಹಾಡ್ತಿದ್ರಿಪ್ಪ.
ಚಲೋ ಚಲೋ ಹಾಡ್ತಿದ್ರು.
ಹ್ಞೂ ಮತ್ತು ನಮಗೆ ತಿಳಿದ ಮಟ್ಟಿಗೆ ರೀ.
ಹ್ಞೂ ರೀ.
ಮತ್ತು ಬೇರೆ ಕಡೆನೂ ಕೆಲವೊಂದು ಮಂದಿ ಇರ್ತಾರೆ, ಅವ್ರದ್ದೇ ನಮಗೆ ವಿಚಾರ ಇಲ್ಲ.
ಹ್ಞೂ ರೀ. ನೀವು ಯಾರ ಕೈಗೆ ಬಂದು ಕಲ್ತ್ರಿ ಮೊದಲನೇ ಸಾರಿ ಬಂದದ್ದು ಕೈವಲ್ಯ?
ಹ್ಞೂ
ಕೈವಲ್ಯ ಭಜನಾಕ ಬಂದಾಗ ನೀವು ಯಾರ ಕಡೆ ಹೋದ್ರಿ ಮೊದಲನೇ ಸಾರಿ ಹೋಗಿದ್ದು ಯಾರಲ್ಲಿ?
ಕೈವಲ್ಯ ರೀ.
ಹ್ಞೂ ರೀ.
ಹ್ಞೂ ನಾವು ಇಲ್ಲಿ ಸೂತ್ರಗಳು ಮಾಸ್ತರ್ ಅಂತೇಳಿ ಇದ್ರಿಪ್ಪ.
ಯಾವ್ರು?
ಕುಳುಲಿಗೆ
ಕುಳಿನ ಯಾರು ಅವರು?
ಸೂತ್ರಗಳು ಮಾಸ್ತರ್ ಭೀಮಾಪ್ ಮಾಸ್ತರ್.
ಭೀಮಪ್ಪ ಮಾಸ್ಟ್ರು, ಭೀಮಾಶಂಕರ್, ಭೀಮಪ್ಪ ಮಾಸ್ಟ್ರು.
ಹ್ಞೂ ರೀ. ಭೀಮಾಪ್ ಮಾಸ್ತರ್ ರೀ.
ಹ್ಞೂ ರೀ.
ಅವರು ಅವರ ತಮ್ಮ ತಿಳಿದಷ್ಟು ಮಟ್ಟಿಗೆ ಸೇವೆ ಮಾಡ್ಕೊತ ತಿರುಗಾಡ್ತಿದ್ರೆ ಅವಾಗ ಒಂದು ನಾವು 900 ಕೊಟ್ಟ ಅಗ್ಗಾಲ್ತಿ ಕಾಲದಾಗ ತಿರುವಲ್ಲ ಕೈಪೆಟ್ಟಿಗೆ ಮಾಡಿಸಿದೀವ್ರಿಪ್ಪ.
ಹ್ಞೂ ರೀ. ಹಾಂ ಹ್ಞೂ ರೀ. ಹ್ಞೂ ರೀ.
ಅವ್ರನ್ನ ಹಚ್ಚಿ ಬೆಳಗಾವಿಗೆ ಹೇಳಿ ಮಾಡಿಸಿದೀವ್ರಿ.
ಹ್ಞೂ ರೀ.
ಮಾಡಿಸಿ ತಂದ ತೊಗೊಂಡು ಬಂದಗಳನ್ನ ಅದನ್ನು ಒಪ್ಲಿಂಗ್ ಮಾಡಾಕ ಕುಳ್ಳಿ ಅವಧೂತರ ಮಠಕ್ಕೆ ಹೋದೆವು ನಾವು.
ಹಾಂ.
ಅಲ್ಲಿ ಅವ್ರಿಗೆ ಇರ್ತಾರೆ.
ಹ್ಞೂ ರೀ.
ಇರುಟ್ಲಿನ ಅವ್ರಿಗೆ ಕಲಿಸ್ರಿಪ್ಪ ಕಲಿಸ್ರಿಪ್ಪ ಅಂದೆವು.
ಹ್ಞೂ ರೀ.
ಹಂಗಾರೆ ಒಬ್ಬನ ಯಾವನಾರ ದೊಡ್ಡ ವಿಚಾರಣೆ ಮಾಡೋಣಪ್ಪ, ಒಬ್ಬರನ್ನ ಯಾರನ್ನಾರ ಕರ್ಸೋಣಪ್ಪ ಅಂತೇಳಿ ಅಂದ್ರಿಪ್ಪ ಅವ್ರು.
ಹ್ಞೂ ರೀ.
ಅಂದ ಮುಂದೆ ಏನಾತ್ರಿಪ್ಪ, ಅವ್ರಿಗೆ ಏನು ಅವ್ರು ಹಿಂಗೆ ಕಲ್ಕೊಳಕತ್ತ ಈಗ ಇಷ್ಟು ಏನು ಅಂದು ಬಿಟ್ಟರು, ನಮ್ಮ ತಲೆ ಒಳಗೆ ಅದು ಪೂರ್ತಿ ಮೂಡಿಬಿಡ್ತೀರಿ.
ಹ್ಞೂ ರೀ. ಹ್ಞೂ.
ಮೂಡುಟ್ಲೇನ ಇನ್ನು ದೊಡ್ಡವ್ರನ್ನಂತ ಹೇಳ್ಯಾರ ಅಂದಿಂದ ನಾವು ಹಂಗಾರೆ ಎಲ್ಲಿ ವಿಚಾರ ಮಾಡಬೇಕು ಅಂಥೇಳಿ ಗದಗ ಹೋದ್ವಿಪ್ಪ.
ಹ್ಞೂ. ಗದಗ. ಹ್ಞೂ ರೀ. ಆರ್ ಹೆಸರು ಪುಣ್ಯಶ್ರಾಮಕ.
ಗದಗ ಹ್ಞೂ ರೀಪ.
ಹ್ಞೂ ರೀ.
ಅಲ್ಲಿ ಹೋಗಿ ಪುಟ್ಟರಾಜ ಗುರುಗಳಿಗೆ, ಯಪ್ಪ ನೀವು ಪೆಟ್ಟಿಗೆ ಕಲ್ಸಾಕ ನಮ್ಮ ಮೆಟ್ಟಿಗೆ ಬರ್ರಿ ಅಂತೇಳಿ ಹೋಗಿ ಹೇಳಿನ್ರಿಪ್ಪ.
ಹ್ಞೂ ರೀ.
ಅವ್ರು ಏನಂದರು, ಹಂಗೆ ಬರಾಕ್ ಬರೋಲ್ಲಪ್ಪ, ಕಂಡಾಪಟ್ಟಿ ಇಲ್ಲಿ ಮಂದಿ ಶಿಕ್ಷಣ ಮಕ್ಕಳದಾರು, ಆದ್ರೆ ನೀನ ಇಲ್ಲಿ ನಿಂತು ಕಲಿ ಅಂತೇಳಿ ಅಂದ್ರಿಪ್ಪ ಅವ್ರು.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಅವಾಗ ನಾವೇನಂದೇವ್ರಿ, ಲಗ್ನ ಆಗಿತ್ತು ರೀ, ಮತ್ತು ಒಬ್ಬಟ್ಟಿಗೆ ಅದನ್ರಿ, ನನಗೆ ನಿಂತು ಕಲಿಯೋದು ಆಗೋದಿಲ್ಲ, ಮತ್ತು ಹೆಂಗೆ ಮಾಡೋರಿ.
ಹ್ಞೂ ರೀ.
ನನ್ನ ಅಪ್ಪಾರು ಏನಂದ್ರಿ, ಒಬ್ಬರು ಅವ್ರ ಶಿವಕುಮಾರ ಸ್ವಾಮಿಗಳು ಅಂತೇಳಿ ಅಲ್ಲೇ ಗದಗದಾಗ ಕಲಿತ ಜಮಖಂಡಿಗೆ ಬಂದಿದ್ರಿ ಅವರು.
ಹ್ಞೂ ರೀ.
ಜಮಖಂಡಿಗೆ ಬಂದಾಗ ಅವ್ರದ್ದು ಒಂದು ಲಿಸ್ಟ್ ಬರ್ದು ಕೊಟ್ರಿಪ್ಪ, ಫೋನ್ ಇದನ್ನು ಹಿಂಗೆ ಹೆಸರದೆಲ್ಲ ಅಡ್ರೆಸ್ ಬರ್ದು ಕೊಟ್ಟರು.
ಹ್ಞೂ. ಅಡ್ರೆಸ್ಸು. ಹ್ಞೂ ರೀ.
ಮುಂದೆ ಅಲ್ಲಿಂದ ಬಂದು ಅವ್ರ ಕಡೆ ಹೋದ್ನಿಪ್ಪ.
ಹ್ಞೂ ರೀ.
ಅವರು ನಮಗೂರು ಸರಿಯಾಗಿ ಒಟ್ಟು ವಿಚಾರಣೆ ಮಾಡಲಿಲ್ಲಪ್ಪ.
ಹ್ಞೂ ರೀ.
ಮಾಡಿದಾಗ ಇದನ್ನು ಕಲಿಬೇಕನ್ನುವಂಥದ್ದು ಒಂದು ಅಭ್ಯಾಸ ಮನಗಂಡು ತಲೆ ಒಳಗೆ ಪೂರ್ತಿ ನಿಪುಣವಾಗಿ ಬರ್ತೀಪ್ಪ.
ಹ್ಞೂ ರೀ.
ಬಂದಗಳು ಇನ್ನು ಮತ್ತೆ ಎಲ್ಲಿ ಹೋಗಬೇಕು ಅಂತೇಳಿ ಅಂದು ವಿಚಾರಣೆ ಮಾಡೀನಿಪ್ಪ.
ಹ್ಞೂ ರೀ.
ಮಾಡಿ ಆಕಾಶವಾಣಿ ಧಾರವಾಡಕ್ಕೆ ಹೋದೀನಿ.
ಹ್ಞೂ ರೀ.
ಧಾರವಾಡಕ್ಕೆ ಹೋಗಿ ಅಲ್ಲೇ ವಸಂತ ಕನಕಾಪುರ ಗುರುಗಳು ಅಂದ್ರೆ ಅವಳು ಭಾಳ ಒಂದನೇ ನಂಬರಿಪ್ಪ ಅಲ್ಲಿ.
ಹ್ಞೂ ರೀ.
ಅವ್ರ ಕಡೆಯಿಂದ ಹೇಳಿಸ್ಕೋಬೇಕಂತ ಹೇಳ್ಕೊಂಡು ಧಾರವಾಡಕ್ಕೆ ಹೋದ್ನಿ. ಧಾರವಾಡಕ್ಕೆ ಹೋಗೋಣ ಅವ್ರು ಏನಂದರು, ನಮಗೂಡು ಸರಿಯಾಗಿ ನಿಂತು ಮಾತಾಡಲಿಲ್ಲ.
ಹ್ಞೂ.
ಬಂದರು, ನಮಸ್ಕಾರ ಮಾಡಿದ್ರು, ನಮಸ್ಕಾರ ಅಂದರು, ಸುಮ್ಮನೆ ಹೋಗ್ಬಿಟ್ರು.
ಹ್ಞೂ.
ಇಲ್ಲಿ ನನಗೆ ಅನುಕೂಲ ಆಗಲಿಲ್ಲಲ್ಲ, ಇನ್ನು ಹೆಂಗೆ ಮಾಡೋದು ಅಂಥೇಳಿ ಯೋಚನೆ ಮಾಡ್ಕೊಂಡು ತಿರುಗಿ ಬಂದಿವ್ರಿಪ್ಪ.
ಹ್ಞೂ. ಹ್ಞೂ ರೀ.
ತಿರುಗಿ ಬಂದು ಅತ್ತಿಂದ ಹಿಂದೆಗಡೆ ಇಲ್ಲಿ ಕುಳಿಲಿಗೆ ಅವ್ರಿಗೆ ಹೇಳಿದ್ವಿರಿಪ್ಪ.
ಹ್ಞೂ ರೀ.
ಮತ್ತು ಹಿಂಗೆ ಎಲ್ಲ ಕಡೆ ತಿರುಗಾಡಿದ್ದು ಅನುಕೂಲ ಆಗಲಿಲ್ಲ, ಮತ್ತು ಇನ್ನು ಇದಕ್ಕೆ ಪ್ರಯೋಜನ ಹೆಂಗೆ ಮಾಡೋದು ಅಂತೇಳಿ ಅಂದ್ಗಳನ್ನ, ಹಂಗಾರೆ ಇಲ್ಲೇ ಒಬ್ಬರು ಅದಾರ ನೋಡು ಅಂದ್ರಪ್ಪ ಅಂತೇಳಿ ಅಂದ್ರೆ ಅವ್ರ ತಾಯಿ ಅವ್ರ ಶಕ್ತಿ ಎಲ್ಲ ನಿಂತಿತ್ತ.
ಹಾಂ. ಹಾಂ.
ಪಾರ ಭದ್ರತೆ ಮಾರುತಿ ಮಾಸ್ತರ ಸಿದ್ದಾಪುರ ಅವ ಒಂದಿಟ್ಟು ಬರ್ತನು ಹೇಳ್ತಾನ ಅನ್ನೋ ಮಾತು ಅಂದ್ರಿ.
ಹ್ಞೂ ರೀ. ಹ್ಞೂ ರೀ.
ಅಂದ್ಗಣ ಹಿಂದೆ ಯಾಕೆ ಹಂಗಾರ ಅಂತೇಳಿ ಅಂದಿವ್ರಿ. ಅಂದ ಒಂದು 4 ಬುಧವಾರ ಬಂದ್ರಿಪ್ಪ, ಅವ್ರ ಶಕ್ತಿ ನಿಂತಿತ್ತು, ಬಿಟ್ಟು ಬಿಟ್ಟು ಹಂಗಟ್ ಹಿಂಗಟ್ ಕೂಡಿ ಬರೀ ನೋಡ್ಕೆ ಮ್ಯಾಲಿಂದನ ಕಲ್ತೀವ್ರಿಪ್ಪ.
ಹ್ಞೂ. ಕಲ್ತ್ರಿ.
ನೋಡಿ
ಆರಂಭ. ಈಗ ಒಬ್ರು ಗುರುಗಳು ಒಬ್ಬೊಬ್ರು ಗುರುಗಳ ನಂತರ ಬಂದರು, ಒಬ್ಬರು ಸಿಕ್ಕರು, ಒಬ್ಬರು ಸಿಕ್ಕಲಿಲ್ಲ.
ಹ್ಞೂ ರೀ.
ಆಮೇಲೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ತಂಡ ಕಟ್ಕೊಂಡ್ರು ಅಥವಾ ಬೇರೆಯವ್ರ ತಂಡದಲ್ಲಿ ಹೋಗಿ ಸೇರ್ಕೊಂಡ್ರು?
ನಾವು ಇಲ್ಲಿ ಸ್ವಂತಕ್ಕೆ ತಯಾರು ಮಾಡ್ಕೊಳಕತ್ತೀನಿಪ್ಪ ಮನ್ಯಾಗ ಪೆಟ್ಟಿಗೆ ಒಳಗೆ.
ಹ್ಮ್.
ಪೆಟ್ಟಿಗೆ ಒಳಗೆ ತಯಾರು ಮಾಡ್ಕೊಳಕತ್ತಾನ ಇಂಥ ಬಲ್ಲವ್ರು ಬಂದ, ಏ ಮತ್ತು ಹಿಂಗೆ ಒಬ್ಬ ಹುಡುಗ ತಯಾರಾಗ್ಯಾನತ್ತ, ಅವನ್ನ ಕರ್ಕೊಂಡು ಹೋಗೋಣ, ಒಟ್ಟು ಸಾಗ್ ಮಾಡ್ಕೊಳ್ಳೋಣ ಅಂಥೇಳಿ ಅವ್ರು ಬಂದು ಬಂದು ಕರ್ಯಾಕತ್ತಿದ್ರಿಪ್ಪ. ಅವ್ರು ಕರ್ಯಾಕತ್ತಾನ ಅವ್ರ ಊರು ಹೋಗೋದು ಏನು ಒಂದು ಬತ್ತು ಒಂದು ಬರಲಿಲ್ಲ, ಹಂಗೆ ಅಟ್ಟ ಏನೋ ಹೇಳ್ಕೊತ ಕೇಳ್ಕೊತ ಹಂಗೆ ಅಟ್ಟ ಅಲ್ಲೇಟ್ ಹೋಗಿ ಇಲ್ಲೇಟ್ ಹೋಗು. ನಾನು ನಿಮಗೆ ನಿಪುಣವಾಗಿ ಕಲ್ಕೊಂಡದ್ದಂದ್ರೆ ಬಸವರಾಜ ರಾಜ ಗುರುಗಳು ಅವ್ರು ಹಾಡುದು ಒಂದು ರೇಡಿಯೋ ಇತ್ತಪ್ಪ, ಪೆಟ್ಟಿಗೆ ಮೇಲೆ ಇಡುದು, ಅವ್ರು ರಾಗಾನು ಹೇಳ್ತಿದ್ರು. ಜಂಬಲದಿನ್ನಿ ಸಿದ್ದರಾಮ ಅವ್ರ ಕಡೆಯಿಂದ ಹ್ಞೂ ರೀ, ಅವರು ಹಾಡ್ತಿದ್ರ.
ಸಿದ್ದರಾಮ್ ಜಂಬಲ್ದಿನ್ನಿ ಅವ್ರು ನೋಡಿರಿ?
ನೋಡಿಲ್ಲಿಪ್ಪ, ರೇಡಿಯೋದಾಗ ಕೇಳಿ.
ರೇಡಿಯೋದಾಗ.
ರೇಡಿಯೋದಾಗ ಕೇಳಿದ್ದ. ಅವ್ರು ಹೆಂಗ ಹಾಡ್ತಾರೆ ಹಂಗ ಬಾರ್ತದ್ರಿ, ಹಾಡ್ ಬಿಡೋಣ ರಾಗ ಹೇಳ್ತದ್ರಿಪ್ಪ ಅವ್ರು.
ಯಾಕಂದ್ರ ಸಿದ್ದರಾಮ ಜಂಬಲ್ದಿನ್ನಿ ಅಂತ ನೀವೇನಂದ್ರಲ್ಲ, ಸಿದ್ದರಾಮ ಜಂಬಲ್ದಿನ್ನಿ ಅವರ ಹೆಂಡತಿ ತಾರಕ್ಕ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ತಾರಕ್ಕನು ಕೂಡ ಒಳ್ಳೆಯ ಕಲಾವಿದೆ.
ಬರೋಬರಿಪ್ಪ, ಬರೋಬರಿ.
ಆಮೇಲೆ ಅವರ ಹೆಣ್ಣು ಕೊಟ್ಟ ಮಾವ ಬಾದ್ಶಾ ಮಾಸ್ತರ್ ಅಂತ.
ಹ್ಞೂ ರೀ.
ಆ ಬಾದ್ಶಾ ಮಾಸ್ತರ್ನು ಕೂಡ ಕರ್ನಾಟಕದ ಕೋಗಿಲೆ ಅಂತ ಅನಿಸ್ಕೊಂಡವರು. ಇವತ್ತಿಗೂ ಕೂಡ ದೆಹಲಿ, ಅಹಮದಾಬಾದ್, ಕಲ್ಕತ್ತಾಗಳಲ್ಲಿ ಬಾದ್ಶಾ ಮಾಸ್ತರ ಸರ್ಕಲ್ ಅದಾವು ಮತ್ತು ಅವರ ಅಭಿಮಾನಿಗಳ ಸಂಘಗಳು ಅದಾವು.
ಬರೋಬರಿ.
ಆಮೇಲೆ ಅಮೀರ್ ಬಾಯಿ ಅಂತ ಒಬ್ರಿದ್ರು. ಆಮೇಲೆ ಗೋಹರ್ ಜಾನ್ ಅಂತ ಇದ್ರು.
ಬರೋಬರಿಯಪ್ಪ.
ಕವಾಲಿ ಹಾಡುಗಳಿಗೆ ವಿಶ್ವದಲ್ಲೇ ಮೊದಲನೇ ಸಾರಿ ಧ್ವನಿ ಮುದ್ರಣ ಮಾಡಿದ್ದು ಗ್ರಾಮಫೋನ್ನಲ್ಲಿ ಅವರೇ ಅಮೀರ್ ಬಾಯಿ ಮತ್ತು ಗೋಹರ್ ಜಾನ್.
ಬರೋಬರಿ.
ಬಾಲ ಗಂಗಾಧರ್ ಅವರ ಕಂಪನಿಯಲ್ಲಿ ಇದ್ರು. ಸಿದ್ದರಾಮ್ ಜಂಬಲ್ದಿನ್ನಿ ತೀರಾ ಇತ್ತೀಚೆಗೆ ತೀರ್ ಹೋದ್ರು. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ.
ಶಾಂತಿ ಸಿಗ್ಲಿ, ಬರೋಬರ ಆತಿಪ್ಪ.
ಹ್ಞೂ ರೀ.
ನಾನು ಹೇಳಿನ್ರಿಪ್ಪ, ಬಸವರಾಜ ರಾಜಗುರುಗಳು ಅವ್ರ ಭಾಳ ವಿಚಾರ ಅವ್ರದ್ದು ಭಾಳ ಕೇಳಿನಿಪ್ಪ.
ಹ್ಞೂ ರೀ.
ಮುಂದೆ ಮಲ್ಲಿಕಾರ್ಜುನ ಮನ್ಸೂರ ಅವ್ರ ಇವ್ರೆಲ್ಲ ರೇಡಿಯೋದಾಗ, ರೇಡಿಯೋ ಪೆಟ್ಟಿಗೆ ಮೇಲೆ ಇಟ್ಕೊಳ್ರಿಪ್ಪ. ಅವ್ರು ಹೆಂಗ್ ಮಾಡ್ತಾರ ಹಂಗ ಕೈ ಆಡ್ಸೋದು. ಮೊದಲಿಗೆ ಏನಂದ್ರ ಏನು ತಾಳು ಗೊತ್ತಿಲ್ಲ, ಮೇಳು ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ. ಬಿಸ್ಮಿಲ್ ಖಾನ್ ಓದಿದ್ರಿಪ್ಪ.
ಬಿಸ್ಮಿಲ್ ಖಾನ್ ಶಹನಾಯಿ.
ಒಟ್ಟು ನಾ ಫಸ್ಟಕ್ಕಂದ್ರ ಕರೆದರೆ ಕೇಳದೆ ಇಷ್ಟ ನನಗೆ, ಬಾಕಿದು ಏನು ಗೊತ್ತೇ ಇಲ್ಲ.
ಕರೆದರೆ ಕೃಷ್ಣಮೂರ್ತಿ ಪುರಾಣಿಕ ಅವರ ಕಾದಂಬರಿ ಆಧಾರಿತ ಚಿತ್ರ.
ಹ್ಞೂ ಅದನ್ನ ಕರೆದರೆ ಕೇಳುದು ಕೈಯಾಗು ಪೆಟ್ಟಿಗೆಯಾಗು ಅದನ್ನ ಬಾಯಲ್ಲಿ ಮಾಡಿ ಹೇಳ್ಬೇಕಂದ್ರ ಬಟ್ ನನಗೆ ಏನು ಅನುಕೂಲ ಬರ್ತೈತಿ ಅದನ್ನ ಮಾಡಿದ್ದಾಗ. ದಲಿ ಡಾ ಡಾ ಡ ಡಾ ದಲಿ ಡಾ ಡಾ ಡ ಡಾ ಈ ಕೈಯಾಗ ಬಾಯಾಗ ಹಿಂಗೆ ಅದನ್ನ ಒಟ್ಟು ಫುಲ್ ತಯಾರು ಮಾಡ್ಕೊಂಡಿಪ್ಪ. ಇಟ್ಟು ಫುಲ್ ತಯಾರು ಮಾಡ್ಕೊಂಡ ಏನು ನಿನ್ನ ಮುಂದೆ ತಯಾರಾದ್ರಲ್ಲಪ್ಪ ಬಲ್ಲವ್ರು ಒಟ್ಟು ಒದರಿ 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 ಚಾಲು ಮಾಡಿದ್ರಿಪ್ಪ. ಈಗ ಸುತ್ತಲೂ ಭೀಮಾತ್ಮ ಮಾತ್ರ ಹೇಳಿನ್ರಿಲ್ಲ, ಸಮಾನ ರೀ ಅವ್ರು. ಯಾಕ್ರಿ, ಯಾರೋ ಬಂದು ಏನೋ ಬೇಕಾದ ಹೇಳಿ ಮೊದಲ ನೀನು ನಿರೀಕ್ಷೆ ಮನುಷ್ಯ ಅದದಿ, ಕಲಿಬೇಕು ಅನ್ನೋದು ಅಭ್ಯಾಸ ಭಾಳ ಐತಿ, ಭಕ್ತಿ ಭಾಳ ಅದದಿ. ಆದ್ರೆ ನಿನ್ನಲ್ಲಿ ಒಂದು ದಗದಪ್ಪ. ಏನು ಯಾರು ಹೇಳಿದ್ರು ಅದು ಬರಂಗಿಲ್ಲ. ಸ್ಮರಣ ಶಕ್ತಿ ಮೊದಲು ಅದನ್ನು ವಿಚಾರಣೆ ಮಾಡ್ಕೋಬೇಕು. ಸ್ಮರಣ ಶಕ್ತಿ ಯಾರು ಎಲ್ಲಿ ಹಾಡ್ತಾರಲ್ಲ ಅಲ್ಲಿ ಅದನ್ನು ತೆಗೆದ ಬಿಡ್ಬೇಕು, ಅಲ್ಲಿ ಅದನ್ನು ಬಾರಿಸೇ ತೀರ್ಬೇಕು. ಅಂದ್ರನ ಇದು ವಿದ್ಯೆ ಕಲ್ತಂಗೆ ಆಕತಿ, ಸಾರ್ಥಕ ಆಕತಿ. ಇಷ್ಟೊಂದು ಮಾತು ಹೇಳಿದ್ರಿ. ಹೇಳಿ ಕೇಳಿದ ಹಿಂದಿಗಡೆ ಹಂಗ ಮುಂದೆ ಇವ್ರು ಏನು ಬಲ್ಲಾರ ಕರಿಯಾಕತ್ತೀರಿಯಪ್ಪ, ಅಲ್ಲೇ ಹೋಗುದು ಇಲ್ಲೇ ಹೋಗುದು, ಫುಲ್ ಫುಲ್ ಅಗದಿ ಫುಲ್ ತಯಾರಿ ಆಗಿಬಿಡ್ತೀವಿ.
ಸರ್ವರೊಳಗೊಂದು ಸರ್ವಜ್ಞನೆಂಬುವನು ಗರ್ವದಿಂದ ಆದಾತನೇ, ಸರ್ವರೊಳೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ.
ಹ್ಞೂ ರೀ. ಹ್ಞೂ ರೀ.
ಓಕೆ, ಇವರ ನಡೆದು ಬಂದಿರತಕ್ಕಂಥ ಹಾದಿಗಳ ಬಗ್ಗೆ ಕೇಳಿದ್ರೆ ಸಾಕಷ್ಟು ಶಿಷ್ಯರನ್ನು ಕೂಡ ಹುಟ್ಟಾಕಿದ್ರು. ಹಾಗೆ ಇವತ್ತಿನ ದಿವಸ ಅವ್ರದೇ ತಂಡದ ಆ ಕಲಾವಿದರ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ವಿ. ಅದನ್ನೇ ಇವತ್ತು ವಿಡಿಯೋ ಮಾಡ್ಕೊಳಕಂತ ಬಂದಿದ್ವಿ. ಅವ್ರು ಯಾರೂ ಕಲಾವಿದರು ಬರದೇ ಇರೋದ್ರಿಂದ ಅವ್ರದೇ ಒಂದು ಸಂದರ್ಶನ ಒಂದು ಭಾಗ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೆ. ಈ ವಿಡಿಯೋಗಳಲ್ಲಿ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ನೆನಪಿನ ಕಾಣಿಕೆಗಳನ್ನು, ಪ್ರಶಸ್ತಿಗಳನ್ನು ಅದ್ರ ಬಗ್ಗೆ ತೋರಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಇಷ್ಟು ಸಾಕ್ರಿ.